ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ನಾಳೆ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಬೀಳಲಿದೆ. ಒಂದು ವೇಳೆ ಅತಂತ್ರ ಫಲಿತಾಂಶ ಬಂದ್ರೆ ಬಿಜೆಪಿ ಆಪರೇಷನ್ ಕಮಲ ಮಾಡುವ ಸಾಧ್ಯತೆ ಇದೆ. ಈ ಭಯದಿಂದಾಗಿ ನಾಳೆ ಚುನಾವಣೆಯಲ್ಲಿ ಗೆಲ್ಲುವ ಹೊಸ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಕರ್ನಾಟಕಕ್ಕೆ ಕರೆದುಕೊಂಡು ಬರಬಹುದು ಅಂತ ಮೂಲಗಳು ತಿಳಿಸಿವೆ. ಮಹಾರಾಷ್ಟ್ರ ಕಂಡು ಕೇಳರಿಯದ ಮಹಾ ರಾಜಕೀಯ ಕದನಕ್ಕೆ ಸಾಕ್ಷಿಯಾಗಿದೆ. ಒಂದು ಕಡೆ ಕೇಂದ್ರ ಮತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂತಹ ಬಿಜೆಪಿ, ಮತ್ತೊಂದು ಕಡೆ ವಿಪಕ್ಷ ಕಾಂಗ್ರೆಸ್, ಇವರ ಜೊತೆಗೆ ಹಿಂಭಾಗವಾಗಿರುವಂತಹ ಎನ್ ಸಿ ಪಿ ಮತ್ತು ಶಿವಸೇನೆ ಬಣಗಳು. ಕಳೆದ ಬಾರಿ ಜೊತೆ ಜೊತೆಯಾಗಿ ಸ್ಪರ್ಧಿಸಿದವರು ಈ ಬಾರಿ ಬದ್ಧ ವೈರಿಗಳಾಗಿ ಕಾದಾಡಿದ್ದಾರೆ. ಇನ್ನು ಈ ನಡುವೆ ಬಿಜೆಪಿ ಆಪರೇಷನ್ ಕಮಲ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಇದಕ್ಕೆ ಕಾಂಗ್ರೆಸ್ ತಿರುಗೇಟು ನೀಡಲು ಕೂಡ ಸಜ್ಜಾಗಿದೆ. ಚುನಾವಣೆಯಲ್ಲಿ ಗೆಲ್ಲುವಂತಹ ಹೊಸ ಅಭ್ಯರ್ಥಿಗಳನ್ನ ಕರ್ನಾಟಕಕ್ಕೆ ಕರೆದುಕೊಂಡು ಬಂದು ಕಾಂಗ್ರೆಸ್ಗೆ ಸೇರಿಸಬಹುದು. ಮ್ಯಾಜಿಕ್ ನಂಬರ್ ಮಹಾರಾಷ್ಟ್ರದಲ್ಲಿ ಒಂದೂರ ನಲವತ್ತೈದು ಬಂದ್ರೆ ಯಾವುದೇ ರೀತಿಯ ಆಪರೇಷನ್ ಕಮಲ ನಡೆಯಲ್ಲ, ಸರ್ಕಾರ ರಚನೆ ಮಾಡಲಾಗುತ್ತೆ. ಒಂದ್ ವೇಳೆ ಅತಂತ್ರವಾಗಿ ಬಂದ್ರೆ ಆಪರೇಷನ್ ಕಮಲದ ಸಾಧ್ಯತೆ ಇದೆ ಅಂತ ಬಲ್ಲ ಮೂಲಗಳು ತಿಳಿಸಿವೆ. ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ವಿಧಾನಸಭೆ ಚುನಾವಣೆ ರಾಹುಲ್ ಗಾಂಧಿ, ಶರದ್ ಪವಾರ್ ಮತ್ತು ಎನ್ ಸಿ ಪಿ ಹಾಗೂ ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ನೇತೃತ್ವದ ಮಹಾ ವಿಕಾಸ್ ಅಘಾಡಿ ಬಣ ಮತ್ತು ಬಿಜೆಪಿಯ ಶಿವಸೇನೆ ಶಿಂದೆ ಬಣ ಮತ್ತು N C P Ajit Pawar ಬಣ ಮಹಾಯುತಿ ಬಣದ ನಡುವೆ ತೀವ್ರ ಪೈಪೋಟಿ ನಡೆದಿದೆ. ಇನ್ನು ಕೆಲವೊಂದು ಸಮೀಕ್ಷೆಗಳು ಬಿಜೆಪಿ ನೇತೃತ್ವದ ಎನ್ ಡಿ ಎಗೆ ಅಧಿಕಾರ ಸಿಗುತ್ತಂತ ಹೇಳಿವೆ. ಇನ್ನು ಕೆಲವೊಂದು ಸಮೀಕ್ಷೆಗಳು ಕಾಂಗ್ರೆಸ್ ನೇತೃತ್ವದ ಮಹಾಯುತಿ ಮಹಾವಿಕಾಸ್ ಅಘಾಡಿಗೆ ಅಲ್ಲಿ ಲೀಡ್ ಸಿಗ್ಬಹುದು ಅಂತ ಹೇಳಿವೆ. ಆದರೆ ಏನೇ ಆದರೂ ನಾಳೆ ಬರುವಂತಹ ಫಲಿತಾಂಶದ ಮೇಲೆ ಎಲ್ಲವೂ ಕೂಡ ನಿರ್ಧಾರವಾಗುತ್ತೆ. ಯಾಕಂದ್ರೆ ಇವತ್ತು ಸಾಕಷ್ಟು ಕುತೂಹಲ ಇರುತ್ತೆ ನಾಳೆ ಯಾವ ರೀತಿಯ ಫಲಿತಾಂಶ ಬರುತ್ತೆ ಅಂತ. ಆದ್ರೆ ನಾಳೆ ಫಲಿತಾಂಶ ಹೊರ ಬಂದ ಮೇಲೆ ಗೊತ್ತಾಗುತ್ತೆ, ಆಪರೇಷನ್ ಕಮಲ ಆಗುತ್ತಾ ಇಲ್ಲ ಅಂದ್ರೆ ಕಾಂಗ್ರೆಸ್ನವರೇ ಬಿಜೆಪಿ ಅವರಿಗೆ ತಮ್ಮ ಜೊತೆ ಸೇರಿಸ್ಕೋತಾರ, ಎಲ್ಲವುಗಳಿಗೆ ನಾಳೆ ಉತ್ತರ ಸಿಗಲಿದೆ. ಆದ್ರೆ ಕಾಂಗ್ರೆಸ್ ಒಂದು ಹೆಜ್ಜೆ ಮುಂದೆ ಹೋಗಿ ಎಲ್ಲವನ್ನ ತಾವು ರೆಡಿ ಮಾಡಿಟ್ಕೊಂಡಿದ್ದಾರೆ. ನಾಳೆ ಏನೇ ಆಗ್ಲಿ ಗೆದ್ದಂಥವರನ್ನ ಕರ್ನಾಟಕಕ್ಕೆ ಶಿಫ್ಟ್ ಮಾಡಬೇಕು. ಅಲ್ಲಿದ್ರೆ ಮತ್ತೆ ಬಿಜೆಪಿಯವರು ಏಕನಾಥ್ ಶಿಂದೆ ಅವರು, ಏಕನಾಥ್ ಶಿಂದೆ ತುಂಬಾ ಎಕ್ಸ್ಪರ್ಟ್. ಯಾಕಂದ್ರೆ ಕಳೆದ ಬಾರಿ ಒಂದು ಸರ್ಕಾರವನ್ನ ಒಡೆದು ಹೊಸ ಸರ್ಕಾರವನ್ನ ರಚನೆ ಮಾಡಿದಂಥವ್ರು. ಬಿಜೆಪಿಯಲ್ಲಿ ಅಮಿತ್ ಶಾ ಇದ್ದಾರೆ. ಹೀಗೆಲ್ಲ ಚುನಾವಣಾ ಚಾಣಕ್ಯರು ಬಿಜೆಪಿಯಲ್ಲಿರುವಾಗ ಕಾಂಗ್ರೆಸ್ಗೆ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗಿ ಕಾಣಿಸ್ಬಾರ್ದು, ಎಲ್ಲವನ್ನ ಸರಿದೂಗಿಸ್ಕೊಂಡು ಈ ಕಡೆ ಡಿ ಕೆ ಶಿವಕುಮಾರ್, ಮಲ್ಲಿಕಾರ್ಜುನ್ ಖರ್ಗೆ ಅವರ ಹವ ಇರುತ್ತೆ ಕರ್ನಾಟಕದಲ್ಲಿ, ಅವು ಎಲ್ಲವುಗಳನ್ನ ಬಳಸ್ಕೊಂಡು ನಾಳೆ ಆಪರೇಷನ್ ಕಮಲವೂ ಕೂಡ ಆಗಬಾರ್ದು. ಒಂದ್ ವೇಳೆ ಲೀಡ್ ಬಂದ್ರೆ ಸರ್ಕಾರ ರಚನೆಗೆ ಮತ್ತು ಯಾರ್ಯಾರಿಗೆ ಸಚಿವಗಿರಿ ಕೊಡಬೇಕು, ಇವುಗಳಲ್ಲೆಲ್ಲ ಹೊಡೆದಾಟ ಬಡದಾಟ ಆಗುತ್ತೆ. ಅವುಗಳನ್ನೆಲ್ಲವನ್ನ ನಿಭಾಯಿಸ್ಕೊಂಡು ಹೋಗೋ ಲೆಕ್ಕದಲ್ಲಿ ನಾಳೆ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಂಡಿದೆ. ಆದ್ರೆ ನೋಡ್ಬೇಕು ನಾಳೆ ಏನ್ ಆಗುತ್ತೆ ಫಲಿತಾಂಶ ಅನ್ನೋದು. ಈ ಫಲಿತಾಂಶದ ಕುರಿತು ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಕೊಡ್ತಾನೆ ಇರುತ್ತೆ ನಾಳೆ. ಎಸ್, ಏನು ಮುಂದಿನ ಸುದ್ದಿ ಕಡೆ ಹೋಗೋಣ.
ಎಸ್, ತುಂಬಾ ದಿನ ಆಗಿತ್ತು ಈ ಕ್ರೀಡಾ ಜಗತ್ತಿನ ಸುದ್ದಿಗಳು ನಾವು ಎಂದೂ ಕೂಡ ತೋರಿಸಿಲ್ಲ, ತುಂಬಾ ದಿನಗಾಯ್ತು. ಆದರೆ ಇವತ್ತು ಪರ್ತ್ನ ಟೆಸ್ಟ್ನ ಮೊದಲ ದಿನದ ಆಟ ಮುಕ್ತಾಯಗೊಂಡಿದೆ. ಆಸ್ಟ್ರೇಲಿಯಾ ತನ್ನ ಮೊದಲ ಇನ್ನಿಂಗ್ಸ್ ಅನ್ನ ಏಳು ವಿಕೆಟ್ ಕಳೆದುಕೊಂಡು ಅರವತ್ತೇಳು ರನ್ ಗಳಿಸಿದ್ರೆ ಭಾರತ ಮಾತ್ರ ಒಂದೂರ ಐವತ್ತು ರನ್ಗೆ ಆಲ್ ಔಟ್ ಆಗಿದೆ. ವಾಸ್ತವದಲ್ಲಿ ಈ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ನಾಯಕತ್ವವನ್ನು ಬುಮ್ರಾ ಅವರು ವಹಿಸಿಕೊಂಡಿದ್ದಾರೆ. ಹೀಗಾಗಿ ನಾಯಕತ್ವದ ಜೊತೆಗೆ ಬೌಲಿಂಗ್ ವಿಭಾಗವನ್ನು ಕೂಡ ಅವರು ಮುನ್ನಡೆಸುವ ಜವಾಬ್ದಾರಿಯನ್ನು ತನ್ನ ಮೇಲೆ ಹೊತ್ಕೊಂಡಿದ್ದಾರೆ. ಈ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದಂತ ಅವರು ಹತ್ತು ಓವರ್ನಲ್ಲಿ ಹದಿನೇಳು ರನ್ಗಳನ್ನ ನೀಡಿ ನಾಲ್ಕು ವಿಕೆಟ್ ಅನ್ನ ಪಡೆದಿದ್ದಾರೆ. ಇದರೊಂದಿಗೆ ಆಸ್ಟ್ರೇಲಿಯಾದಲ್ಲಿ ಮೂವತ್ತೈದು ಟೆಸ್ಟ್ ವಿಕೆಟ್ ಪಡೆದ ಭಾರತದ ಮಾಜಿ ಸ್ಪಿನ್ನರ್ ಬಿಷನ್ ಸಿಂಗ್ ಬೇಡಿ ಅವರ ದಾಖಲೆಯನ್ನ ಮುರಿದಿದ್ದಾರೆ. ಇನ್ನು ಈ ಪಟ್ಟಿಯಲ್ಲಿ ಕಪಿಲ್ ದೇವ್ ಐವತ್ತೊಂದು ವಿಕೆಟ್ ಅನ್ನು ಪಡೆದುಕೊಂಡ್ರೆ ರವಿಚಂದ್ರನ್ ಅಶ್ವಿನ್ ಅವರು ಮೂವತ್ತೊಂಬತ್ತು ವಿಕೆಟ್ ಅನ್ನು ಪಡೆದುಕೊಂಡಿದ್ದಾರೆ. ಹೀಗೆ ಆ ಸಾಕಷ್ಟು ಕುತೂಹಲ ಇತ್ತು. ಒಂದೂರ ಐವತ್ತು ರನ್ಗೆ ಆಲ್ಔಟ್ ಆದಂತಹ ಭಾರತ ಮುಂದೆ ಒಳ್ಳೆಯ ಪ್ರದರ್ಶನ ಕೊಡದೆ ಹೋದ್ರೆ ಇಲ್ಲಿಯೂ ಕೂಡ ಟೆಸ್ಟ್ನಲ್ಲಿ ಸೋತ್ ಹೋಗುತ್ತೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಬುಮ್ರಾ ಅವರ ಆಕ್ರಮಣಕಾರಿ ಬೌಲಿಂಗ್ ಮತ್ತು ಅವರ ಆಕ್ರಮಣಕಾರಿಯಾಗಿರುವಂತಹ ನಾಯಕತ್ವದ ಹಿನ್ನೆಲೆ ಇವತ್ತು ಆಸ್ಟ್ರೇಲಿಯಾ ಕೂಡ ಸಂಕಷ್ಟವನ್ನು ಅನುಭವಿಸಿದೆ. ಇದಲ್ಲದೆ ಬುಮ್ರಾ ಕಳೆದ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಅತ್ಯುತ್ತಮ ಬೌಲಿಂಗ್ ಸರಾಸರಿ ಹೊಂದಿರುವ ಬೌಲರ್ ಕೂಡ ಅನ್ಸ್ಕೊಂಡಿದ್ದಾರೆ. ಎರಡು ಸಾವಿರದಿಂದ ನೂರಕ್ಕೂ ಹೆಚ್ಚು ಟೆಸ್ಟ್ ವಿಕೆಟ್ಗಳನ್ನು ಪಡೆದಿರುವ ಬೌಲರ್ಗಳ ಪೈಕಿ ಬುಮ್ರಾ ಅವರ ಬೌಲಿಂಗ್ ಸರಾಸರಿ ಇಪ್ಪತ್ತು ಪಾಯಿಂಟ್ ಮೂರು ಆಗಿದ್ದಾರೆ. ಅಂದರೆ ಪ್ರತಿ ಇಪ್ಪತ್ತು ಪಾಯಿಂಟ್ ಮೂರು ಎಸೆತಗಳಿಗೆ ಒಂದು ವಿಕೆಟ್ ಅನ್ನು ಪಡಿತಾ ಇದ್ದಾರೆ. ಅಂದ್ರೆ ಮೂರು ಸರಿ ಸುಮಾರು ಒಂದು ಮೂರು ಓವರ್ನಲ್ಲಿ ಮೂರು ಪಾಯಿಂಟ್ ಒಂದು ಅಂದ್ರೆ ಒಂದು ಮೂರು ಓವರ್ನಲ್ಲಿ ಅವರು ಒಂದು ವಿಕೆಟ್ ಪಡಿತಾ ಇದ್ದಾರೆ ಟೆಸ್ಟ್ ಕ್ರಿಕೆಟ್ನಲ್ಲಿ. ಇನ್ನು ಇಪ್ಪತ್ತು ಪಾಯಿಂಟ್ ಎಂಟರ ಸರಾಸರಿಯಲ್ಲಿ ಈ ಸಾಧನೆ ಮಾಡಿದ ಮಾಜಿ ಆಸೀಸ್ ವೇಗಿ ಗ್ಲೆನ್ ಮೆಕ್ಗ್ರಾತ್ ಅವರನ್ನ ಈ ಮೂಲಕ ಅವರು ಹಿಂದಿಕ್ಕಿದ್ದಾರೆ. ಹಾಗಾಗಿ ಒಳ್ಳೆಯ ಪ್ರದರ್ಶನ ನೀಡ್ತಾ ಇದೆ ಈ ಒಂದು ಯುವ ಪಡೆ. ಏನು ಒಂದೂರ ಐವತ್ತು ರನ್ನಿಗೆ ಆಲ್ಔಟ್ ಆದಾಗ ಎಲ್ಲರೂ ಕೂಡ ಏ ಭಾರತ ಸೋಲುತ್ತೆ ಅಂದಿದ್ರು. ಆದರೆ ಇಲ್ಲಿರುವಂಥ ಯುವ ಪಡೆ ಒಳ್ಳೆಯ ಫೀಲ್ಡಿಂಗ್ ಮತ್ತೆ ಒಳ್ಳೆಯ ಬೌಲಿಂಗ್, ಆಕ್ರಮಣಕಾರಿಯಾಗಿರುವಂಥ ಬೌಲರೇ ಈ ಸಲ ಕ್ಯಾಪ್ಟನ್ ಆಗಿರೋದ್ರಿಂದ ಸಾಕಷ್ಟು ನಿರೀಕ್ಷೆಗಳು ಇದಾವೆ. ಆದರೆ ಬೆಳಗಿನ ಜಾವ ನಿರೀಕ್ಷೆಗಳು ಹುಸಿಯಾಗಿದ್ವು. ಆದರೆ ಈಗ ಒಂದು ಒಳ್ಳೆಯ ಮಟ್ಟಿಗೆ ರಿಕವರಿಯನ್ನು ಮಾಡ್ಕೊಂಡಿದೆ ತಂಡ. ಮುಂದಿನ ಇನ್ನು ಇದು ಮೊದಲನೇ ದಿನ ಆಗಿತ್ತು, ಮುಂದೆ ಹೆಂಗೆ ಆಡುತ್ತೆ ನೋಡಬೇಕು. ಒಳ್ಳೆಯ ರೀತಿ ಪರ್ಫಾರ್ಮೆನ್ಸ್ ಕೊಡುತ್ತಾ ಇಲ್ಲ ಅಂದರೆ ಯಾರನ್ನೆಲ್ಲ ಬದಲಾವಣೆ ಮಾಡಬೇಕು ಅನ್ನೋದ್ರ ಕುರಿತು ಬಿ ಸಿ ಸಿ I ಎಲ್ಲ ಚರ್ಚೆಗಳನ್ನು ನಡೆಸಲಿದೆ. ಎಸ್, ಇನ್ನು ಮಹತ್ವದ ಬೆಳವಣಿಗೆ ಒಂದರಲ್ಲಿ ಕೆನಡಾದ ಖಲಿಸ್ತಾನಿ ಮುಖಂಡನ ಹತ್ಯೆ ಹಿಂದೆ ಭಾರತದ ಕೈವಾಡ ಇದೆ ಎಂಬ ಆರೋಪಗಳಿಗೆ ಯಾವುದೇ ಪುರಾವೆಗಳು ಇಲ್ಲ ಎಂದು ಕೆನಡಾ ಸರ್ಕಾರ ಸ್ಪಷ್ಟನೆಯನ್ನ ನೀಡಿದೆ. ಖಾಲಿಸ್ತಾನಿ ಪ್ರತ್ಯಕ್ಷವಾದಿ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಹಾಗೂ ಕೆನಡಾದ ಅಪರಾಧ ಪ್ರಕರಣಗಳಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಶಾಮೀಲಾಗಿದ್ದಾರೆ ಅನ್ನೋ ಒಂದು ಆರೋಪ ಹಲವು ವರದಿಗಳಲ್ಲಿ ಬಂದಿದ್ವು. ಆದರೆ ವರದಿಗಳಲ್ಲಿ ಯಾವುದೇ ಹುರುಳಿಲ್ಲ ಅಂತ ಅದು ತಿಳಿಸಿದೆ. ಪ್ರಧಾನಿ ಮೋದಿ, ಸಚಿವ ಎಸ್ ಜೈಶಂಕರ್ ಅಥವಾ N S A Ajit Doval ಕೆನಡಾದೊಳಗೆ criminal ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಶಾಮೀಲಾಗಿದ್ದಾರೆ ಎನ್ನುವುದಕ್ಕೆ ಕೆನಡಾ ಸರ್ಕಾರದ ಬಳಿ ಯಾವುದೇ ಪುರಾವೆಗಳಿಲ್ಲ ಅಂತ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಕೆನಡಾದ ಪತ್ರಿಕೆಯೊಂದರಲ್ಲಿ ಪ್ರಕಟವಾದ ವರದಿ ತೀವ್ರ ಚರ್ಚೆಗೆ ಗ್ರಾಸವಾಯಿತು. ನಿಜ್ಜರ್ ಹತ್ಯೆಗೆ ಭಾರತದ ಉನ್ನತ ನಾಯಕರೇ ಸಂಚು ರೂಪಿಸಿದರು ಎಂದು ವರದಿಯಲ್ಲಿ ಆರೋಪಿಸಲಾಯಿತು. ಇದೀಗ ಕೆನಡಾ ಸರ್ಕಾರದಿಂದಲೇ ಸರ್ಕಾರದಿಂದ ಸ್ಪಷ್ಟನೆ ನೀಡಿದೆ. ಭಾರತ ವಿರುದ್ಧ ಆರೋಪ ಮಾಡಿ ಪ್ರಕಟವಾದ ವರದಿಯ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಕೆನಡಾ ಆ ವರದಿ ಊಹಾ ಊಹನಾತ್ಮಕವಾಗಿದ್ದು ನಿಖರವಾಗಿಲ್ಲ, ಅದಕ್ಕೆ ಯಾವುದೇ ಪುರಾವೆಗಳಿಲ್ಲ ಅಂತ ಹೇಳಿದೆ. ಆದರೆ ಖಾಲಿಸ್ತಾನಿ ಪ್ರತ್ಯಕ್ಷವಾದಿ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ವಿಚಾರವಾಗಿ ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರೂಡೋ ಈ ಹಿಂದೆ ಭಾರತವನ್ನ ಟೀಕಿಸಿದರು. ಅದಕ್ಕೆ ಭಾರತವು ಸೂಕ್ತ ತಿರುಗೇಟನ್ನ ನೀಡಿತು. ಈ ವಿದ್ಯಮಾನಗಳು ಉಭಯ ದೇಶಗಳ ನಡುವಣ ಹಳಸಿದ ಸಂಬಂಧವನ್ನ ಮತ್ತಷ್ಟು ಹದಗೆಡುವಂತೆ ಮಾಡಿತು. ಆದರೆ ಜಸ್ಟಿನ್ ಟ್ರೂಡೋ ಅಲ್ಲಿರುವಂತಹ ಕೆಲವು ಜನರ ತುಷ್ಟೀಕರಣಕ್ಕಾಗಿ ಭಾರತದ ಜೊತೆಗೆ ಸಂಬಂಧವನ್ನ ದಿನೇ ದಿನೇ ಹಾಳು ಮಾಡ್ಕೋತಾ ಇದ್ರು. ಆದರೆ ಆ ದೇಶದಲ್ಲಿ ಹಲವರು ಅವರ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ಆ ಒಂದು ಪರಿಣಾಮದಿಂದಾಗಿ ಈ ನರೇಂದ್ರ ಮೋದಿ ಹೆಸರು ಅದಕ್ಕೆ ತಳಕು ಹಾಕೊಂಡಿಲ್ಲ, ಅಜಿತ್ ದೋವಲ್ ಇಲ್ಲ, ಎಸ್ ಜಯಶಂಕರ್ ಅವರು ಇಲ್ಲ ಅಂತ ಇವತ್ತು ಕೆನಡಾ ಸರ್ಕಾರ ಸ್ಪಷ್ಟನೆಯನ್ನ ನೀಡಿದೆ. ಯಾವಾಗಲಾದರೂ ಭಾರತದ ಜೊತೆಗೆ ಪ್ರತಿಯೊಬ್ಬರ ಸ್ನೇಹವನ್ನ ಬೆಳೆಸ್ಬೇಕಂತ ಬಯಸ್ತಾ ಇರುವಂತಹ ಈ ಒಂದು ಕಾಲಘಟ್ಟದಲ್ಲಿ ಜಸ್ಟಿನ್ ಟ್ರೂಡೋ ಚುನಾವಣೆಯಲ್ಲಿ ಮುಂದಿನ ಸಲ ಗೆಲ್ಲಬೇಕು, ಪ್ರಧಾನಿ ಆಗ್ಬೇಕು ಅನ್ನೋ ಒಂದೇ ಒಂದೇ ಒಂದು ಲೆಕ್ಕದಲ್ಲಿ ಅಲ್ಲಿರುವ ಖಾಲಿಸ್ತಾನಿಗಳ ತುಷ್ಟೀಕರಣಕ್ಕಾಗಿ ಭಾರತದ ವಿರುದ್ಧ ಸಿಡಿದೆದ್ದಿದ್ರು. ಆದರೆ ಭಾರತ ತನ್ನ ಶಕ್ತಿ ಏನು ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿಕೊಂಡಿದೆ. ಹಾಗಾಗಿ ಜಸ್ಟಿನ್ ಟ್ರೂಡೋಗೆ ಭಾರಿ ಮುಖಭಂಗ ಆಗಿದೆ ಅಂತ ಈ ಮೂಲಕ ಹೇಳ್ಬೋದು.